13 ಜಾಗಗಳಲ್ಲೂ ಕೂಡ ಶವ ಸಿಗದೆ ಹೋದ್ರೆ ಏನ್ ಮಾಡುತ್ತೆ SIT? ಇದು ಈಗಿರುವಂತ ಸದ್ಯದ ಪ್ರಶ್ನೆ. ಆಲ್ರೆಡಿ 5 ಮುಗಿಸ್ಬಿಟ್ಟಿದ್ದಾರೆ ಅಲ್ಲ, ಇವತ್ತು ಬಹು ಬೇಗ ಏನಾದರೂ ಶುರು ಮಾಡಿದ್ರು ಕಾರ್ಯಾಚರಣೆ ಅಂತಂದ್ರೆ ಇವತ್ತೊಂದು 6ರಿಂದ 7 ಗುಂಡಿನೂ ಕೂಡ ಕಾರ್ಯಾಚರಣೆ ಮಾಡಿ ಮುಗಿಸ್ಬಿಡ್ತಾರೆ. ಹಾಗಿದ್ರೆ ಈ 13 ಜಾಗಗಳಲ್ಲೂ ಕೂಡ ಯಾವುದೇ ರೀತಿಯಾದಂಥ ಮಾಹಿತಿ ಸಿಕ್ಕಿಲ್ಲ ಅಂದ್ರೆ SIT ಏನ್ ಮಾಡುತ್ತೆ? ಪ್ರಕರಣದ ತನಿಖೆಯಲ್ಲಿ SIT ಮುಂದೆ ಹಲವು ಆಪ್ಷನ್ಸ್ಗಳಿದೆ. ಜಾಗ ಹುಡುಕಾಟದ ಮರು ವಿಮರ್ಶೆ ಮಾಡುವಂತ ಸಾಧ್ಯತೆ ಇದೆ. ಎಲ್ಲ 13 ಜಾಗಗಳ ಸುತ್ತಮುತ್ತ ಹುಡುಕಾಟ ಮಾಡುವಂತ ಸಾಧ್ಯತೆ ಇದೆ. ನೂರಾರು ಶವಗಳನ್ನ ಹೂತಿದ್ದಾನೆ ಅಂತ ದೂರುದಾರ ಹೇಳ್ತಾ ಇದ್ದಾನೆ. ಹೀಗಾಗಿ ಮತ್ತಷ್ಟು ಜಾಗಗಳನ್ನ ಗುರುತಿಸಬಹುದಾದ ಸಾಧ್ಯತೆ ಇದೆ. 13 ಜಾಗದ ಹೊರತಾಗಿಯೂ ಕೂಡ ಬೇರೆ ಜಾಗಗಳನ್ನ ಗುರುತಿಸೋಕೂ ಅವಕಾಶ ಇದೆ. ಗ್ರೌಂಡ್ ಪೆನಿಟ್ರೇಟಿಂಗ್ ರಾಡರ್ ಅಂದ್ರೆ GPR ಅನ್ನು ಬಳಸಿ ಶೋಧ ನಡೆಸಬೇಕಾದ ಸಾಧ್ಯತೆಯೂ ಕೂಡ ಇರುತ್ತೆ. ಅಂದ್ರೆ ಯಾವಾಗ ಈ ರಾಡರ್ GPR ಅನ್ನು ಬಳಸ್ತಾರೆ ಅಂತಂದ್ರೆ ಬಹು ವರ್ಷಗಳು ಕಳೆದು ಹೋದಾಗ, 15 ವರ್ಷ 20 ವರ್ಷ ಆದಾಗ ವೈಜ್ಞಾನಿಕವಾಗಿ ಇದನ್ನು ಬಳಸ್ತಾರೆ. ಇದು ನಾವು ಕೆಲವೊಂದಷ್ಟು ಪ್ರಕರಣಗಳಲ್ಲಿ ಇದನ್ನು ನಾವು ಗಮನಿಸಿ ಇದ್ದೀವಿ ಕೂಡ. ಸೊ ಆ ರೀತಿಯಾಗಿ ಕೂಡ ಇಲ್ಲಿ ಅದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಬಳಕೆ ಮಾಡಿಕೊಂಡು ಕಾರ್ಯಾಚರಣೆಯನ್ನು ಮಾಡ್ಬೋದು. ತಜ್ಞರು ಕಾನೂನು ಸಲಹೆಗಳನ್ನು ಪಡ್ಕೊಳ್ಬಹುದು. ಏನು ಹೇಳ್ತಾರೆ ತಜ್ಞರುಗಳು, ಇದಕ್ಕೆ ಸಂಬಂಧಪಟ್ಟಂತೆಯೇ ಬೇರೆ ಏನು ಆಪ್ಷನ್ಸ್ ಇದೆ, ಆ ಥರ ಎಲ್ಲವನ್ನು ಚರ್ಚಿಸಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರ್ಬೋದು. ದೂರುದಾರನ ಮೇಲೇ ಕ್ರಮ ಕೈಗೊಳ್ಳುತ್ತೆ SIT ಅನ್ನೋದೊಂದು ಪ್ರಶ್ನೆ. ಯಾಕಂದರೆ ಟೈಮ್ ಕಿಲ್ ಆಗಿರತ್ತೆ, ಆಮೇಲೆ ಮ್ಯಾನ್ ಪವರ್ ಕಿಲ್ ಆಗಿರತ್ತೆ, ಒಂದು ಇಡೀ ಟೀಮ್ ಇಲ್ಲಿ ತನಿಖೆಯನ್ನು ಮಾಡ್ತಾ ಇದೆ. ಹಾಗಾಗಿ ಏನಾದರೂ ಸುಳ್ಳಿರಬಹುದಾ ಅಥವಾ ಏನು ಇರಬಹುದು ಅಂತ ಕೂಡ SIT ಈತನನ್ನೇ ವಿಚಾರಣೆಗೆ ಒಳಪಡಿಸಬಹುದಾದ ಸಾಧ್ಯತೆಗಳು ಕೂಡ ಇದೆ. ಸೊ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತು ಇವತ್ತು ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. dharmasthala ಗ್ರಾಮದಿಂದಲೇ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ನಿನ್ನೆ ಎಲ್ಲ ಏನು ಡೆವಲಪ್ಮೆಂಟ್ ಆಯಿತು ಅನ್ನೋದನ್ನು ಗಮನಿಸಿದ್ವಿ. ಮೊದಲ ಗುಂಡಿ ತೆಗೆಯುವಂಥ ಸಂದರ್ಭದಲ್ಲಿ ಇದ್ದಂಥ ಕುತೂಹಲ, ಕ್ಯೂರಿಯಾಸಿಟಿ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿತ್ತು. ನಿನ್ನೆ ಅಂತೂ ಕಂಪ್ಲೀಟ್ ಆಗಿ, ಹಾಗಿದ್ರೆ ಮುಂದಿನ ಗುಂಡಿಗಳ ಕತೆಗೇನು ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರಿಗೂ ಜನಸಾಮಾನ್ಯರಿಗೂ ಹುಟ್ಕೊಂಡಿದೆ. ಜೊತೆಗೆ ಆ ವ್ಯಕ್ತಿ ಏನು ಪಾಯಿಂಟ್ ಮಾಡಿದಾನೋ ಆ ವ್ಯಕ್ತಿಗೂ ಕೂಡ ಒಂದಷ್ಟು ಗೊಂದಲ ಆಗಿರ್ಬೋದು, ಒತ್ತಡ ಇರಬಹುದು. ಸೊ ಇವತ್ತಿನ ಡೆವಲಪ್ಮೆಂಟ್ ನಾವು ನೋಡೋದಾದ್ರೆ ಆದಿತ್ಯ, ನಿನ್ನೆ ನಡೆದಂಗೆ ಕಾರ್ಯಾಚರಣೆ ನಡೆಯತ್ತಾ ಅಥವಾ ಏನಾದ್ರು ಚೇಂಜಸ್ ಇರುತ್ತಾ? ಇವತ್ತೇನಾದ್ರು ಬೇಗ ಕಾರ್ಯಾಚರಣೆ ಶುರು ಮಾಡ್ತಾರಾ, ಏನಾಗಬಹುದು ಅಂತ ಆದಿತ್ಯ?
ನೀತಿ, ಹೌದು, ಬಹಳ ಕುತೂಹಲ, ಬಹಳ ನಿರೀಕ್ಷೆಗಳು ಇತ್ತು. ಮತ್ತು ಏನು ಈ ಬುರುಡೆ ರಹಸ್ಯ ತೆರೆದುಕೊಳ್ಬಹುದು. ಪಾಯಿಂಟ್ ನಂಬರ್ 1ನಲ್ಲಿ ಸಿಗಲಿಲ್ಲ ಅಂದ ಮಾತ್ರಕ್ಕೆ ಎಲ್ಲದೂ ಸುಳ್ಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಪಾಯಿಂಟ್ ನಂಬರ್ 2ನಲ್ಲಾದರೂ ಸಿಗಬಹುದು, ಪಾಯಿಂಟ್ ನಂಬರ್ 3ನಲ್ಲಾದರೂ ಸಿಗಬಹುದು. ಅಲ್ಲಿ ವಾತಾವರಣ ವೈಪರೀತ್ಯ ಇದೆ, ಈ ಹಿಂದೆ ಇದ್ದಂಥ ರೀತಿಯಲ್ಲಿ ಆ ಜಾಗ ಇಲ್ಲ, ರೂಪುರೇಷೆ ಸಂಪೂರ್ಣವಾಗಿ ಬದಲಾಗಿದೆ. ಹಾಗಾಗಿ ಇದೆಲ್ಲ ಬದಲಾವಣೆ ಆಗುವಂಥ ಸಾಧ್ಯತೆಯಿಂದ ಕಾಡಿನ ಒಳಗೊಳಗೆ ಹೋದಂಥ ಸಂದರ್ಭ ಬೇರೆ ಬೇರೆ ಪಾಯಿಂಟ್, ಅಂದರೆ ಪಾಯಿಂಟ್ ನಂಬರ್ 3 ಆ ಬಳಿಕ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ನಿನ್ನೆ ಆಗಿದ್ದಂಥ ಎಲ್ಲ ಗುಂಡಿಗಳು ಕೂಡ ಫೇಲ್ ಆಗಿದೆ. ನಿನ್ನೆ ಆಗಿದ್ದ 4 ಗುಂಡಿಗಳು ಕೂಡ ಫೇಲ್ ಆಗಿರುವಂಥದ್ದು. ಈಗಾಗಲೇ ಪಾಯಿಂಟ್ ನಂಬರ್ 5 ವರೆಗೂ ಕೂಡ ಉತ್ಖನನವನ್ನು ಮಾಡಿದ್ದಾರೆ. ಇನ್ನು ಕೇವಲ ಉಳಿದಿರುವಂಥದ್ದು 8 ಪಾಯಿಂಟ್ಗಳು ಮಾತ್ರ ಈಗ ಉಳಿದಿರುವಂಥದ್ದು. 13 ಪಾಯಿಂಟ್ಗಳ ಪೈಕಿ ಈಗಾಗಲೇ 5 ಪಾಯಿಂಟ್ಗಳನ್ನು ಮುಗಿಸಿದ್ದಾರೆ. ಹಾಗಾಗಿ ಇವತ್ತು ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ, ಅಂದರೆ SIT ಏನಾದರೂ ಕಾರ್ಯಾಚರಣೆಯಲ್ಲಿ ಬದಲಾವಣೆ ಮಾಡಿಕೊಳ್ಳುತ್ತಾ ಅನ್ನುವಂಥ ನಿರೀಕ್ಷೆಗಳು ಕೂಡ ಇತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರೇ ಆ ಸ್ಥಳಕ್ಕೆ ಬಂದಿದ್ರು, ಆ ಜಾಗಕ್ಕೂ ಹೋಗಿದ್ರು. ಎಲ್ಲಿ ಗುಂಡಿ ಅಗಿಯುವಂಥ ಜಾಗ ಇದೆಯೋ ಅಲ್ಲಿ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಬಳಿಕ ಬೆಳ್ತಂಗಡಿ SIT ಕಚೇರಿಗೆ ಬಂದು ಬಹಳ ಹೊತ್ತುಗಳ ಕಾಲ ತಡರಾತ್ರಿವರೆಗೂ ಕೂಡ 9:30ವರೆಗೂ ಕೂಡ ಅವರಿಲ್ಲಿ ಅಧಿಕಾರಿಗಳ ಜೊತೆಗೆ ಅನುಚೇತ್ ಅವರು ಕೂಡ ಇದ್ರು, ಅವರೊಂದಿಗೆ ಸಭೆಯನ್ನು ನಡೆಸಿದ್ದಾರೆ. ಮುಂದೆ ಏನು ಮಾಡಬಹುದು ನಾವು ಅನ್ನುವಂಥ ರೀತಿಯಲ್ಲಿ. ಯಾಕಂದರೆ ಇನ್ ಕೇಸ್ ಈಗ 13 ಜಾಗಗಳನ್ನು ಮಾರ್ಕ್ ಮಾಡಲಾಗಿದೆ, ಅಲ್ಲಿವರೆಗೂ ಅಗಿಬೇಕಾಗುತ್ತೆ, ಅದನ್ನು ಯಾವುದೇ ಕಾರಣಕ್ಕೂ ಮೊಟಕುಗೊಳಿಸೋದಕ್ಕಾಗೋದಿಲ್ಲ. ಇನ್ ಕೇಸ್ 13ಕ್ಕೆ 13 ಕೂಡ ಡೆಡ್ ಆದರೆ ಅದರಲ್ಲಿ ಏನು ಇಲ್ಲ ಅಂತ ಆದರೆ ನಾವು ಏನು ಮಾಡೋದು, ಮುಂದಿನ ಆಯ್ಕೆಗಳು ಏನು, ಯಾವ ರೀತಿ ನಾವು ಕಾನೂನು ಸಲಹೆಗಳನ್ನು ಪಡೆದುಕೊಳ್ಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಅನೇಕ ಚರ್ಚೆಗಳನ್ನು ಮಾಡಿದ್ದಾರೆ. ಸೊ ಜನರಲ್ಲಿರುವಂಥ ಕುತೂಹಲಗಳು ಕೂಡ ಹೀಗೆ ಇದೆ. ಯಾಕಂದರೆ ಇವತ್ತು ಏನಾದರೂ ಮಹತ್ವವಾದ ಸುಳಿವು ಸಿಗಬಹುದಾ? ಯಾಕಂದರೆ ಆತ ಈಗ ತೋರಿಸ್ತಾ ಇರುವಂಥದ್ದು ಬಹುತೇಕ ಎಲ್ಲವೂ ಕೂಡ ಕಾಡಿನ ಒಳಗಡೆ. ಪಾಯಿಂಟ್ ನಂಬರ್ 8 ಬಳಿಕ ಪಾಯಿಂಟ್ ನಂಬರ್ 13ರವರೆಗೂ ಕೂಡ ಎಲ್ಲ ರಸ್ತೆ ಬದಿಯಲ್ಲಿರುವಂಥದ್ದು. ಸೊ ಅದೇನು ಅಷ್ಟು ಚೇಂಜಸ್ ಆಗಿಲ್ಲ, ರಸ್ತೆ ಅಗಲೀಕರಣ ಆಗಿಲ್ಲ, ಅಲ್ಲಿ ಏನು ಯಾವುದೇ ರೀತಿಯ ರಿನೋವೇಷನ್ಗಳು ಏನೂ ಆಗಿಲ್ಲ. ಆ ನದಿ ಬದಿಯಲ್ಲೂ ಕೂಡ ಇಲ್ಲ, ನದಿಯ ಡೆಡ್ ಅಪೋಸಿಟ್ ಸೈಡಲ್ಲಿ ಅದು ಇರುವಂಥದ್ದು, ಇನ್ನೊಂದು ದ್ವೀಪದ ಇನ್ನೊಂದು ಬದಿಯಲ್ಲಿ ಅದು ಇರುವಂಥದ್ದು. ಸೊ ಅಲ್ಲೇನಾದರೂ ಸಿಗಬಹುದು ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಇನ್ನೊಂದು ಕಡೆಯಿಂದ SIT ಅಧಿಕಾರಿಗಳು ಏನು ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ, ಮುಂದಕ್ಕೆ ನಮ್ಮ ಮುಂದೆ ಇರುವಂಥ ಆಯ್ಕೆಗಳು ಏನು, 13ಕ್ಕೆ 13 ಸ್ಪಾಟಲ್ಲಿ ಏನು ಸಿಗಲಿಲ್ಲ ಅಂತ ಆದಂಥ ಸಂದರ್ಭ ನಾವು ಮತ್ತೆ ಆತನಿಂದ ಸ್ಥಳ ಮಹಜರು ಮಾಡಿಸೋದಾ, ಆತ ತೋರಿಸುವಂಥ ತುಂಬ ಕಾನ್ಫಿಡೆನ್ಸ್ ಇರುವಂಥ, ಆತನಿಗೆ ತುಂಬ ಕಾನ್ಫಿಡೆನ್ಸ್ ಇರುವಂಥ ಜಾಗಗಳನ್ನು ಮಾರ್ಕ್ ಮಾಡೋದಾ, ಅಥವಾ ಕಾರ್ಯಾಚರಣೆಯನ್ನು ಇಲ್ಲೇ ಸ್ಟಾಪ್ ಮಾಡೋದಾ, ಅನಾಮಿಕ ವ್ಯಕ್ತಿಯನ್ನು ಮತ್ತೆ ವಿಚಾರಣೆಗೆ ಒಳಪಡಿಸೋದಾ, ಆತನ brain mapping, finger print analysis, ಈ ಥರ ಹತ್ತು ಹಲವು ನಾರ್ಕೋ ಅನಾಲಿಸಿಸ್ ಇದೆಲ್ಲ ಇದೆಯಲ್ಲ, ಈ ಎಲ್ಲ ಪರೀಕ್ಷೆಗಳನ್ನು ಮಾಡಿಸುವಂಥದ್ದ, ಅಥವಾ ಆತನ ವಿರುದ್ಧ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನೇನಾದರೂ ಕೈಗೊಳ್ಳಬೇಕಾಗುತ್ತಾ, ಕಾನೂನಾತ್ಮಕ ರೀತಿಯಲ್ಲಿ ಕೋರ್ಟ್ ಮೊರೆ ಹೋಗಬೇಕಾಗುತ್ತಾ ಅನ್ನುವ ರೀತಿಯಲ್ಲೆಲ್ಲ ಚರ್ಚೆಗಳು ನಡೆದಿದೆ. SITಯ ಮುಂದೆ ಸಾಕಷ್ಟು ಆಯ್ಕೆಗಳು ಇದೆ. ಇನ್ ಕೇಸ್ 13ಕ್ಕೆ 13 ಸಿಗಲಿಲ್ಲ ಅಂದರೆ ಸ್ಟಾಪ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಮುಂದೊಂದು ಬ್ರೇಕ್ ಕೊಟ್ಟು ಮತ್ತೆ ಆತನನ್ನು ತೀವ್ರ ವಿಚಾರಣೆಗೆ ಒಳಪಡಿಸಿ ಏನು ಎತ್ತ ಎಲ್ಲವನ್ನ ಪಡೆದುಕೊಂಡು, ಕಾನೂನು ಸಲಹೆಯನ್ನು ಪಡೆದುಕೊಂಡು, ತಜ್ಞರ ಸಲಹೆಯನ್ನು ಪಡೆದುಕೊಂಡು ನ್ಯಾಯಾಲಯದ ಮೊರೆ ಹೋಗಿ ಮತ್ತೆ ಕಾರ್ಯಾಚರಣೆಯನ್ನು ಮುಂದುವರಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಆದರೆ ಈಗ ಏನು 5ಕ್ಕೆ 5 ಗುಂಡಿ ಕ್ಲೋಸ್ ಆಯಿತು ಅಂತ ಹೇಳಿದ ಕೂಡಲೇ 5ರದ್ದು ಕೂಡ ಚಾಪ್ಟರ್ ಬುರುಡೆ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಕ್ಲೋಸ್ ಆಗಿದೆ. ಆದರೆ SIT ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನು ಕೊಡಬೇಕಾಗುತ್ತೆ. ಆತ ಅಲ್ಲಿ ಇದೆ ಅಂತ ಹೇಳಿದ್ರು ಕೂಡ ಅಲ್ಲಿ ಯಾಕೆ ಸಿಗಲಿಲ್ಲ? ಒಂದು ಆತ ಸುಳ್ಳು ಹೇಳಿರಬೇಕು, ಅಥವಾ ಅಲ್ಲಿದ್ದು ಅದು ಬೇರೆಡೆಗೆ ಶಿಫ್ಟ್ ಆಗಿರಬಹುದಾ, ಅಥವಾ ಆತ ಜಾಗ ಮರ್ತಿರ್ಬಹುದಾ? ಹೀಗೆ SIT ಆ ವಿಚಾರದಲ್ಲಿ ಕೆಲಸ ಮಾಡಲೇಬೇಕಾಗುತ್ತೆ. ಸೊ ಇವತ್ತು ಕೂಡ ಕಾರ್ಯಾಚರಣೆ ಮುಂದುವರಿಯುತ್ತೆ. ಇವತ್ತು ಬಹಳ ತೀವ್ರಗತಿಯಲ್ಲಿ ಸಾಗುವಂಥ ಸಾಧ್ಯತೆ ಇದೆ. ಇವತ್ತು ಸುಮಾರು ಒಂದು 5 ಗುಂಡಿಗಳನ್ನು ಅಥವಾ 5 ಸಮಾಧಿಯನ್ನು ಅಗಿಬಹುದು, ಅದಕ್ಕಿಂತ ಹೆಚ್ಚಿನ ಸಮಾಧಿಯನ್ನು ಕೂಡ ಅಗಿಯುವಂಥ ಸಾಧ್ಯತೆ ಇದೆ. ಅಥವಾ ಇವತ್ತು ಸಂಜೆಯೊಳಗೆ 8ಕ್ಕೆ 8 ಅಗಿದ್ರು ಕೂಡ ಆಶ್ಚರ್ಯ ಪಡಬೇಕು ಅಂತ ಇಲ್ಲ. ಯಾಕಂದ್ರೆ ನಿನ್ನೆ ಬಹಳ ವೇಗವನ್ನು ಪಡೆದುಕೊಂಡಿತ್ತು ಮತ್ತು ಈಗ ರಸ್ತೆ ಬದಿಯಲ್ಲೇ ಇರುವಂಥದ್ದು, ಹಾಗಾಗಿ ಬೇಗ ಆಗಬಹುದು ಅನ್ನುವಂಥ ರೀತಿಯ ನಿರೀಕ್ಷೆಗಳು ಇದೆ. ಒಟ್ಟಾರೆ ಇವತ್ತಾದರೂ ಈಗ ಜನಸಾಮಾನ್ಯರಲ್ಲಿರುವಂಥ ಪ್ರಶ್ನೆ, ನೀವು ಹೇಳಿದಾಗೆ 1ನೇ ನಂಬರಲ್ಲಿ ಸಿಗಲಿಲ್ಲ ಅಂತ ಹೇಳಿದ ಸಂದರ್ಭ ಸ್ವಲ್ಪ ಹುಮ್ಮಸ್ಸು ಕಡಿಮೆ ಆಯಿತು ಹೊರತು ಆ ಜನ ಅದನ್ನ ಅಂದ್ರೆ ಬಿಟ್ಬಿಡ್ಲಿಲ್ಲ, ಇಲ್ಲ ಅಂತ ಒಪ್ಕೊಳ್ಳಿಲ್ಲ, ಇನ್ನು ಮುಂದಕ್ಕೆ ಸಿಗಬಹುದು, ಆ ವಾತಾವರಣ ಸರಿ ಇರಲಿಲ್ಲ ಅನ್ನುವಂಥದ್ದು ಚರ್ಚೆ ಇತ್ತು. ಆದರೆ ನಿನ್ನೆ 5ಕ್ಕೆ 5 ಸಿಗಲಿಲ್ಲ ಅಂತ ಹೇಳಿದ ಸಂದರ್ಭ ಈ ಜನಸಾಮಾನ್ಯರ ವಲಯದಲ್ಲಿ, ಸಾರ್ವಜನಿಕ ವಲಯದಲ್ಲಿ ಕೂಡ ಅಭಿಪ್ರಾಯಗಳು ಡಿಫರೆನ್ಸ್ ಆಗ್ತಾ ಇರುವಂಥದ್ದನ್ನು, ವೇರಿಯೇಷನ್ ಆಗ್ತಾ ಇರುವಂಥದ್ದನ್ನು ನಾವು ಕೂಡ ನೋಡ್ತಾ ಇದ್ದೀವಿ. ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಅದು ವ್ಯಕ್ತವಾಗ್ತಾ ಇದೆ. ಅನೇಕ ಊಹಾಪೋಹಗಳು ಕೂಡ ಹರಿದಾಡ್ತಾ ಇದೆ. ಇನ್ನೊಂದು ಕಡೆ ಅವ್ರ ಪರವಾಗಿರುವಂಥ ಕೆಲವೊಂದಿಷ್ಟು ವಕೀಲರು ಕೆಲವು ಗಂಭೀರ ಆರೋಪಗಳನ್ನೆಲ್ಲ ಮಾಡಿದ್ದಾರೆ. 2 ಗುರುತಿನ ಚೀಟಿ ಸಿಕ್ಕಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹಿಳೆಗೆ ಅದನ್ನು ಲಿಂಕ್ ಮಾಡಿ ಎಲ್ಲ ಆರೋಪಗಳನ್ನು ಮಾಡಿದ್ದಾರೆ. ಸೊ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಜನರು ಕೂಡ ಕಾಯ್ತಾ ಇರುವಂಥದ್ದು. ಆದರೆ SIT ಅಧಿಕಾರಿಗಳು ಹೇಳಿದ ರೀತಿಯಲ್ಲಿ ನಿನ್ನೆ ಪ್ರಣವ್ ಮೋಹಂತಿ ಅವರು ಕೂಡ ಅಲ್ಲೇ ಇದ್ರು. ಆ 5ನೇ ಗುಂಡಿಯ ಉತ್ಖನನದ ಕಾರ್ಯದ ಬಳಿಕ ಅವರು ಅದನ್ನು ಕ್ಲೋಸ್ ಮಾಡಿದ್ರು. ಇವತ್ತು ಏನು ಸಿಗಲಿಲ್ಲ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿದ್ರು. ಹಾಗಾಗಿ ಇವತ್ತು ಏನಾದರೂ SIT ಬದಲಾವಣೆ ಮಾಡಿಕೊಳ್ಳುತ್ತಾ ಅಥವಾ 13ನೇ ಪಾಯಿಂಟ್ವರೆಗೂ ಕೂಡ ಇವತ್ತಿನ ನಿನ್ನೆವರೆಗೆ ಯಾವ ಥರ ಕಾರ್ಯಾಚರಣೆ ನಡೆದಿದೆಯೋ ಅದೇ ರೀತಿ ಮುಂದುವರಿಸುತ್ತಾ ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ನೀತಿ.
Thank you Aditya ತಮ್ಮ ಡೀಟೇಲ್ಸ್ಗಾಗಿ. dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ. ಶವ ಹೂತ ಪ್ರಕರಣದಲ್ಲಿ ಸಹಾಯವಾಣಿ ತೆರೆದ SIT. ಸಮಾಧಿ ರಹಸ್ಯದ ಮಾಹಿತಿ ಇದ್ದಲ್ಲಿ ಸಂಪರ್ಕಿಸೋಕೆ ಸಹಾಯವಾಣಿಯನ್ನು ತೆರೆಯಲಾಗಿದೆ. ಶವ ಹೂತ ಕೇಸ್ಗೆ ಲಿಂಕ್ ಆಗುವ ಪ್ರಕರಣಗಳಿದ್ದರೂ ಸಂಪರ್ಕಿಸೋದಕ್ಕೆ ಮನವಿ ಮಾಡಲಾಗಿದೆ. ನಾಪತ್ತೆ, ಕೊಲೆ ಸೇರಿ ಅನುಮಾನಾಸ್ಪದ ಯಾವುದೇ ವಿಚಾರದಲ್ಲೂ ಕೂಡ ಸಂಪರ್ಕ ಮಾಡಬಹುದು. ದೂರವಾಣಿ ಸಂಖ್ಯೆಯನ್ನು ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. 08242005301 ಇದಕ್ಕೆ ಸಂಪರ್ಕ ಮಾಡಿ ಅಂತ ಮನವಿ ಮಾಡಿದ್ದಾರೆ. ಇನ್ನು ವಾಟ್ಸಪ್ ಮಾಡ್ತೀವಿ ಡೀಟೇಲ್ಸ್ ಸಮೇತವಾಗಿ ಅನ್ನೋದಿದ್ರೆ 8277986369, 8277986369 ಈ ಮುಖಾಂತರವಾಗಿಯೂ ಕೂಡ ಸಂಪರ್ಕ ಮಾಡಬಹುದು ಅಂತ ಹೇಳಿದ್ದಾರೆ. ಇನ್ನೂ ನಾವು ಮೇಲೆ ಮಾಡ್ತೀವಿ ಅನ್ನೋದಾದರೆ ಮೇಲ್ IDಯನ್ನು ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. sitdps@ksp.gov.in ಈ ಮುಖಾಂತರವಾಗಿಯೂ ಕೂಡ ಮಾಹಿತಿಯನ್ನು ನೀಡಬಹುದು. ಜೊತೆಗೆ ಮಂಗಳೂರು ನಗರದ SIT ಕಚೇರಿ ವಿಳಾಸವನ್ನು ಕೂಡ SIT ನೀಡಿದೆ. ಮಲ್ಲಿಕಟ್ಟೆಯ SIT ಕಚೇರಿಗೆ ಆಗಮಿಸೋದಕ್ಕೂ ಕೂಡ ಮನವಿ ಮಾಡಿದೆ. ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೆ ಆಗಮಿಸೋದಕ್ಕೆ ಅವಕಾಶವನ್ನು ಕೂಡ ಮಾಡಲಾಗಿದೆ. ಅಂದರೆ ಕೆಲವು ಕಡೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಚರ್ಚೆ ಆಗಿದೆ. ಮತ್ತು ಈ ಅನಾಮಧೇಯ ಬುರುಡೆ ತೆಗೆದುಕೊಂಡು ಬಂದಲ್ಲ, ಆ ಸಂದರ್ಭದಲ್ಲೇ ಒಂದಿಬ್ಬರು ಓಡೋಡಿ ಬಂದ್ಬಿಟ್ರು ಇಲ್ಲಿಗೆ. ನನ್ನ ಮಗಳು ನಾಪತ್ತೆ ಆಗಿದ್ಲು, ಅವಳೇನಾದರೂ ಸಿಗ್ತಾಳೇನೋ, ಅವಳ ಬಗ್ಗೆ ಇವನಿಗೇನಾದರೂ ಗೊತ್ತಿರ್ಬೋದೇನೋ ಅಂತ. ಕೇರಳದಲ್ಲಿ ಒಂದು ಕೇಸ್ ದಾಖಲಾಗಿತ್ತು, ನಮ್ಮ ತಂದೆಯನ್ನು ಆಕ್ಸಿಡೆಂಟ್ ಥರ ಮಾಡಲಾಗಿತ್ತು, ಬಟ್ ಅದು ಮರ್ಡರ್ ಅಂತ. ಹಾಗಾಗಿ ಕೆಲವು ಪ್ರಕರಣಗಳು ಸದ್ದಾಗಿದ್ದಿದೆ, ಸುದ್ದಿ ಮಾಡಿದ್ದು ಇದೆ. ಹೌದು, ನಮ್ಮನೆಯವರು ಕೂಡ ಹೋಗಿ ಕಳೆದು ಹೋಗಿದ್ದಾರೆ ಅಥವಾ ಮಿಸ್ಸಿಂಗ್ ಆಗಿದ್ದಾರೆ, ಅಲ್ಲಿಗೆ ಅಂತ ಹೋದವರು ವಾಪಸ್ ಬರಲೇ ಇಲ್ಲ, ನಮ್ಗೆ ಅನುಮಾನ ಇದೆ, ಈ ಥರದಿದೆ. ಇನ್ನು ಕೆಲವರಿಗೆ ಇದ್ರ ಬಗ್ಗೆ ಮಾಹಿತಿ ಇದೆ ಅನ್ನೋದನ್ನು ಕೂಡ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಕೆಲವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲೇ ಅಲ್ಲಿ ಅಷ್ಟಾಗಿತ್ತು, ಇಷ್ಟಾಗಿತ್ತು, ಹಾಗಾಗಿತ್ತು, ಹೀಗಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಿಮಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇದ್ರೂ, ಒಂದು ಚಿಕ್ಕ ಸುಳಿವು ಅನ್ನೋದು ಇದ್ರೂ ಕೂಡ, ಅಥವಾ ನಿಮ್ಮವರೇ ಯಾರಾದರೂ ಮಿಸ್ ಆಗಿದ್ರು, ಮರ್ಡರ್ ಆಗಿದ್ರು, ಡೆತ್ ಆಗಿದ್ರು, ನಿಮಗೆ ಅದು ಅಸಹಜ ಅಂತ ಅನಿಸಿದ್ರೆ ನೀವು SIT ಕೊಟ್ಟಿರುವಂಥ ಈ ನಂಬರ್ಗಳಿಗೇನಿದೆ ಆ ನಂಬರ್ಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ಮೇಲ್ ಮಾಡ್ಬೋದು, ಸ್ವತಃ ನೀವೇ ಖುದ್ದಾಗಿ SIT ಕಚೇರಿಗೂ ಹೋಗ್ಬೋದು. ನಮ್ಗೆ ಹೀಗೀಗಾಗಿದೆ, ನಮ್ಗೆ ಈ ಥರದೊಂದು ಅನುಮಾನ ಇದೆ ಅಂತ ಹೇಳ್ಕೊಳ್ಬಹುದು.